ಭೂಮಿ ನಮಗೆ ಸಿಗುವುದು ಅಪರೂಪ. ಬ್ರಹ್ಮಾಂಡದಲ್ಲಿ ಮಿಲಿಯನ್ಸ್ ಗಟ್ಟಲೆ ಗ್ರಹಗಳಿವೆ. ಆದರೆ ಸರಿಯಾದ ತಾಪಮಾನ, ನೀರು, ಆಕ್ಸಿಜನ್, ಜೀವಕ್ಕೆ ಸೂಕ್ತ ಪರಿಸ್ಥಿತಿ ಇವೆಲ್ಲವೂ ಒಂದೇ ಜಾಗದಲ್ಲಿ ಇರುವ ಗ್ರಹ ಅಂದ್ರೆ ಅದು ಭೂಮಿ ಮಾತ್ರ. ಇದು ಕೋಇನ್ಸಿಡೆಂಟ್ ಅಲ್ಲ ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಹೌದು, ಈ ಭೂಮಿ ನಮಗೆ ಎಲ್ಲವನ್ನ ಕೊಟ್ಟಿದೆ, ಆದ್ರೆ ಇನ್ನು ತನ್ನ ಎಲ್ಲ ರಹಸ್ಯವನ್ನ ಹೇಳಲೇ ಇಲ್ಲ. ಭೂಮಿಯೊಳಗೆ ಇನ್ನೊಂದು ಜಗತ್ತು ಇದೆಯಾ? ಭೂಮಿ ಜೀವಂತವಾಗಿದೆಯಾ? ಭೂಮಿ ನಮ್ಮ ಮಾತು ಕೇಳ್ತಾ ಇದೆಯಾ? ನಮಗೆ ತಿಳಿದಿರೋದು ಭೂಮಿಯ ಮೇಲ್ಮೈ ಮಾತ್ರ. ಆದ್ರೆ ವಿಜ್ಞಾನಿಗಳು ಹೇಳ್ತಾರೆ, ಭೂಮಿಯ ಮಧ್ಯಭಾಗದಲ್ಲಿ 6000 ಡಿಗ್ರಿಗಿಂತ ಹೆಚ್ಚು ಬಿಸಿ ಇದೆ ಅಂತ. ಇದು ಸೂರ್ಯನ ಮೇಲ್ಮೈಗಿಂತ ಬಿಸಿಯಾದದ್ದು. ಇನ್ನೊಂದು ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಭೂಮಿಯ ಒಳಭಾಗಕ್ಕೆ ನಾವು ಇನ್ನು 1% ಕೂಡ ತಲುಪಿಲ್ಲ ಅಂತ. ಭೂಮಿಗೆ ಇನ್ವಿಸಿಬಲ್ ಶೀಲ್ಡ್ ಇದೆ. ಭೂಮಿಯನ್ನು ರಕ್ಷಿಸುವ ಒಂದು ಅದೃಷ್ಟ ಶಕ್ತಿ ಇದೆ, ಅದುವೇ ಮ್ಯಾಗ್ನೆಟಿಕ್ ಫೀಲ್ಡ್. ಇದಿಲ್ಲದಿದ್ರೆ ಸೂರ್ಯನ ಕಿರಣಗಳು, ರೇಡಿಯೇಷನ್, ಸೋಲಾರ್ ಸ್ಟಾರ್ಮ್ಸ್ ಇವೆಲ್ಲವೂ ನಮ್ಮನ್ನ ನಾಶ ಮಾಡ್ತಿತ್ತು. ಸೊ ಮಾರ್ಸ್ಗೆ ಸತ್ತಗ್ರಹ ಅಂತ ಏನಕ್ಕೆ ಕರೀತಾರೆ ಗೊತ್ತಾ? ಯಾಕಂದ್ರೆ ಇದಕ್ಕೆ ಮ್ಯಾಗ್ನೆಟಿಕ್ ಫೀಲ್ಡ್ ಇಲ್ಲ. ಸಾಗರಗಳು ಇನ್ನೂ ಕೂಡ 80% ಅನ್ಎಕ್ಸ್ಪ್ಲೋರ್ಡ್ ಆಗಿ ಉಳಿದಿದೆ. ಅಂದ್ರೆ ಮನುಷ್ಯನಿಂದ ಇನ್ನೂ 80% ಎಕ್ಸ್ಪ್ಲೋರ್ ಮಾಡಲು ಸಾಧ್ಯವಾಗಿಲ್ಲ. ಇಲ್ಲಿಯ ಅಜ್ಞಾತ ಜೀವಿಗಳು, giant sea creatures, aliens life, Mariana ಟ್ರೆಂಚ್ನಲ್ಲಿ ಇರುವ ಜೀವಿಗಳು ಸೂರ್ಯನ ಬೆಳಕು ಇಲ್ಲದೆ ಬದುಕುತ್ತಿವೆ. ಇಲ್ಲಿ ಏನಿದೆ ಅನ್ನೋದು ಇನ್ನೂ ಕೂಡ ರಹಸ್ಯವಾಗಿ ಉಳಿದಿದೆ. ಭೂಮಿ ಉಸಿರಾಡುತ್ತಿದೆಯಾ? ನಾಸಾ ಉಪಗ್ರಹಗಳಿಂದ ಕಂಡು ಬಂದಂತಹ ಸತ್ಯ. ಭೂಮಿ ಉಸಿರಾಡುವಂತೆ ಕಾಣುತ್ತದೆ. ಕಾಡುಗಳು ಬೆಳೆಯುವುದು, ಮತ್ತೆ ಒಣಗುವುದು, ಮತ್ತೆ ಬೆಳೆಯುವುದು, ಇದು ಹಾರ್ಟ್ ಬೀಟ್ನ ಹಾಗೆ ಕಾಣುತ್ತದೆ. ವಿಜ್ಞಾನಿಗಳು ಹೇಳ್ತಾರೆ, Earth behave like a living system ಅಂತ. ಆದ್ರೆ ಭೂಮಿ ಜೀವಂತವೇ? ಭೂಮಿಯ ಸಮಯ ನಿಧಾನವಾಗಿ ಬದಲಾಗುತ್ತಿದೆ. ನಿಮಗೆ ಗೊತ್ತಾ, ಭೂಮಿಯ ತಿರುಗುವ ವೇಗ ನಿಧಾನವಾಗಿ ಕಡಿಮೆಯಾಗುತ್ತಿದೆ. ಹಳೆಯ ಕಾಲದಲ್ಲಿ ಒಂದು ದಿನ 22 ಗಂಟೆ ಮಾತ್ರ, ಇದೀಗ 24 ಗಂಟೆ, ಭವಿಷ್ಯದಲ್ಲಿ 25 ಗಂಟೆ ದಿನಗಳು. ಅಂದ್ರೆ ಸಮಯ ಕೂಡ ಭೂಮಿ ಜೊತೆ ಬದಲಾಗುತ್ತಿದೆ. ಭೂಮಿಯಲ್ಲಿ ಅಸ್ಪಷ್ಟ ರಚನೆಗಳು, ಇಂಗ್ಲೆಂಡಿನ ಸ್ಟೋನ್ ಹೆಂಜ್, ಈಜಿಪ್ಟ್ನ ಪಿರಮಿಡ್ಸ್ ಇವೆಲ್ಲ ಹೇಗೆ ನಿರ್ಮಾಣವಾಯಿತು? ಯಾವ ತಂತ್ರಜ್ಞಾನ ಬಳಕೆ ಆಯಿತು? ಇನ್ನೂ ಸ್ಪಷ್ಟ ಉತ್ತರ ಇಲ್ಲ. ಕೆಲವರು ಹೇಳ್ತಾರೆ, lost ancient civilization, advanced technology and extraterrestrial help. ಭೂಮಿ ತನ್ನ ಹಳೆಯ ರಹಸ್ಯಗಳನ್ನು ಮರೆಮಾಚಿಕೊಂಡಿದೆ. ಭೂಮಿ ನಮಗೆ ಮನೆ ಮಾತ್ರ ಅಲ್ಲ, ಅದೊಂದು ಅದ್ಭುತ ಜೀವಂತ ರಹಸ್ಯ. ನಾವು ಭೂಮಿಯನ್ನ ಕಾಪಾಡಿಕೊಂಡರೆ ಭೂಮಿ ನಮ್ಮನ್ನು ಕಾಪಾಡುತ್ತೆ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭೂಮಿಯ ಯಾವ ರಹಸ್ಯ ನಿಮಗೆ ಹೆಚ್ಚು ಆಶ್ಚರ್ಯ ಹುಟ್ಟಿಸಿತು ಅಂತ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ.